ಇವತ್ತು ಜನವರಿ 1. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಯಾರಿಗೆಲ್ಲ ಆಸೆಗಳೆಲ್ಲ ಇರ್ತದೆ, ಕೆಲವರಿಗೆ ಇದು ಆಸೆ ಆಗುವ, ಇದಾಗಬೇಕು ಅದಾಗಬೇಕು ಅಂತೇಳಿ, ಎಲ್ಲರ ಆಸೆ ನೆರವೇರಲಿ. ಹಾಗೆ ಈ ಹೊಸ ವರ್ಷವನ್ನು ನಾವೆಲ್ಲರೂ ಸಂತೋಷದಿಂದ ಮುಂದುವರಿಸುವ ಅಲ್ಲ. ಹಾಗೆ ಹಾಗೆ ಈಗ ನಾವು ಬೆಳಿಗ್ಗೆ ಬೆಳಿಗ್ಗೆ ಸ್ವಲ್ಪ ಮಧ್ಯಾಹ್ನ ಆಗ್ತಾ ಬಂತು, ಇಲ್ಲಿ ಬಂದಿದ್ದೇವೆ. ನಮಗೆ ಸ್ವಲ್ಪ ಇಲ್ಲಿ ಕೆಲಸ ಇತ್ತು, ಹಾಗೆ ಬಂದದ್ದು. ಹಾಗೆ
ಕೆಲಸ ಮಾಡಿ ಆದ್ಮೇಲೆ ಸ್ವಲ್ಪ ಗಮ್ಮತ್ ಮಾಡ್ಲಿಕ್ಕೆ ಉಂಟು ಹೊಸ ವರ್ಷ.
ಹೌದು, ಸ್ವಲ್ಪ ನಾವು ಮತ್ತೆ ಜಾಸ್ತಿ ಮಾಡಲಿಕ್ಕಿಲ್ಲ, ಸ್ವಲ್ಪ ಪ್ರತಿ ವರ್ಷ ನಾವೊಂದು ಪಾಯಸ ಮಾಡುವ ಕ್ರಮ ಎಲ್ಲ ಉಂಟು.
ಜಾಸ್ತಿ ಆಗ್ತದೆ.
ಪಾಯಸ ಮಾಡ್ತೇವೆ, ಒಳ್ಳೆ ರುಚಿಯಾದ ಪಾಯಸ. ಎಂತ ಇಲ್ಲದಿದ್ದೊಂದು ಪಾಯಸ ಒಂದು ಮಾಡ್ತೇವೆ ಹೊಸ ವರ್ಷ ಇರುವಾಗೆಲ್ಲ. ಹಾಗೆ ಸ್ವಲ್ಪ ಪಾಯಸ ಎಲ್ಲ ಮಾಡ್ಲಿಕ್ಕೆ ಉಂಟು.
ಮತ್ತೊಂದು ಗೀ ರೈಸ್ ಮಾಡ್ಲಿಕ್ಕೆ ಉಂಟು.
ಗೀ ರೈಸ್ ಕೂಡ.
ಅದು ಅಕ್ಕ ಇದ್ದಾರೆ, ಮಗಳು, ದೊಡ್ಡ ಮಗಳು ಇದ್ದಾಳೆ, ಹಾಗೆ ಸ್ವಲ್ಪ ಗೀ ರೈಸ್ ಮಾಡುವ ಅಂತ.
ಹಾಗೆ ಗೀ ರೈಸ್ ಮಾಡಲಿಕ್ಕೆ ಸಹ ಉಂಟು. ಈ ಹೊಸ ವರ್ಷದ ದಿನ ನಮ್ಮ ಒಟ್ಟಿಗೆ ಇವರು ಕೂಡ ಕುರುಂಟು.
ಎಲ್ಲರೂ ಸಹ ಬರಲಿಲ್ಲ, ಎಲ್ಲರೂ ಗೊತ್ತಿಲ್ಲ ನಮಗೆ.
ಎಲ್ಲ ಬರಲಿಲ್ಲ. ಹಕ್ಕಿಗಳೆಲ್ಲ ಇವತ್ತು ಭಾರಿ ಚಂದ ಕೂಗ್ತಾ ಉಂಟು ಹೊಸ ವರ್ಷದ ದಿನದಂದು.
ಕಾಳುಮೆಣಸು ಇದು,
ಬಂತು ಚಿಕ್ಕಿ ಚಿಕ್ಕಿ.
ಕರಿಮೆಣಸು ಹಣ್ಣಾಗಿದೆ. ಇದು ಜನವರಿ ಹಣ್ಣಾಗ್ತದೆ ಇನ್ನು.
ಇನ್ನು ಹಣ್ಣಾಗುವ ಟೈಮ್, ಇನ್ನು ಹಣ್ಣಾಗುವ ಟೈಮ್. ಕರಿಮೆಣಸು, ಕಾಳು ಮೆಣಸು, ಪೆಪ್ಪರ್.
ಕಳೆದ ವರ್ಷ ಸ್ವಲ್ಪ ಉಂಟು, ಎಲ್ಲ ಕೊಟ್ಟು ಕೊಟ್ಟು ಖಾಲಿ ಆಯಿತು.
ಇನ್ನು ಈ ಟೈಮಲ್ಲಿ ತೆಗೆಯುವ ಸಮಯ ಇದು.
ಆಗಿದೆ, ಹಣ್ಣಾಗ್ತದೆ, ಹಣ್ಣಾಗುದಿಲ್ಲ. ಸ್ವಲ್ಪ ದಿನ ಹೋದ್ಮೇಲೆ ಹಣ್ಣಾಗ್ತದೆ, ಹಣ್ಣಾಗ್ಲಿಲ್ಲ ಹಣ್ಣಾಗ್ತದೆ ಎಲ್ಲ.
ಜನವರಿ ಎಂಡ್ ಆಗುವಾಗ.
ಅದು ಕೆಲವ್ರದ್ದು ಬೇಗ ಹಣ್ಣಾಗ್ತದೆ, ನಮ್ದುಂಟಲ್ಲ ಜನವರಿ ಲಾಸ್ಟಿಗೆ ಹಣ್ಣಾಗುದು ಎಲ್ಲ. ಅದು ಬಿದ್ದದ್ದು ನೋಡಿ, ಮೇಲೆ ಇತ್ತಿದ್ದು, ಇದು ಬಿದ್ದು ನೋಡಿ, ಎಲ್ಲ ಕಟ್ಟುದು ಯಾರೇನು ಮೇಲೆ. ನೀವೆಲ್ಲ ಕರಿಮೆಣಸು ನೆಡುವುದಿದ್ರೆ ಈಗೆಲ್ಲ ಮಳೆಗಾಲದಲ್ಲಿ ಇಂಥದ್ದು ನೆಡ್ಲಿಕ್ಕಿಲ್ಲ, ಮೇಲೆ ಹೋದದ್ದು ನೋಡಿ, ಇಲ್ಲೊಂದು ಕೆಳಗೆ ಹೋಗಿದೆ ನೋಡಿ. ಇಂಥದ್ದು ನೆಡುವವರು ನೆಡ್ಬೇಕು, ಇದನ್ನು ತುಂಡು ಮಾಡಿ ನೆಡುದು. ಮತ್ತೆ ಇಲ್ಲಿ ಅದು ಮೇಲೆ ಆಗುದಿಲ್ಲ, ಅದು ಇದು ನೆಡ್ಲಿಕ್ಕೆ ಕೆಳಗದ.
ಅದೇ ಯಾಕೆ ಮೇಲೆ ಹೋದದ್ದು ನೆಡ್ಲಿಕ್ಕಿಲ್ಲ?
ಮತ್ತೆ ಇಲ್ಲೊಂದು ನೋಡಿ ದೊಡ್ಡದು ಹೋಗಿದೆ, ಅದನ್ನು ತೋರಿಸ್ತೇನೆ ನೋಡಿ. ಇದೆಲ್ಲ ನೆಡುದು ನೋಡಿ, ಇಲ್ಲಿ ಕಾಣ್ತದ
ಇಲ್ಲ ಕಾಣ್ತದೆ.
ನೋಡಿ, ಈ ರೀತಿ ಹೋಗಿದೆ ಕೆಳಗೆಯಿಂದ ಬಳ್ಳಿ. ಇದನ್ನು ನೆಡುದು ತುಂಡು ಮಾಡಿ, ತುಂಡು ತುಂಡು ಮಾಡಿ. ಇದರಲ್ಲಿ ತುಂಬ ನೆಡ್ಬೋದು, ಒಂದು 10 ಗಿಡ ನೆಡ್ಬೋದು. ಇಷ್ಟು ಇಷ್ಟು ಚಿಕ್ಕ ಸಾಕು. ಇಲ್ಲಿಂದ ಇಲ್ಲಿಂದ ತುಂಡು ತುಂಡು ಮಾಡಿ ನೆಡುವುದು. ಒಂದು ತೊಟ್ಟೆಯಲ್ಲಿ ಹಾಕಿಟ್ರೆ, ಮಣ್ಣಾಗಿ ತೊಟ್ಟೆಯಲ್ಲಿ ಹಾಕಿಟ್ರೆ, ಪ್ಲಾಸ್ಟಿಕ್ ತೊಟ್ಟೆ ಉಂಟಲ್ಲ, ಅದೆಲ್ಲ ಹಾಕಿಟ್ರೆ ಮತ್ತೆ ನಿಮಗೆ ನೆಡ್ಲಿಕ್ಕೆ ಆಗ್ತದೆ, ಸ್ವಲ್ಪ ದೊಡ್ಡದಾದ ಮೇಲೆ.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಹಾಗೆಲ್ಲ ಕರಿಮೆಣಸಿನ ವಿಷಯ ನೋಡಿ. ಇದೀಗ ಮಾತ್ರ ಬಿದ್ದಿದೆ.
ಎಲ್ಲರಿಗೂ ಸಹ ಅದು ಎಲ್ಲರಿಗೂ ಸಹ ಗೊತ್ತಿರುದಿಲ್ಲ, ಇದನ್ನೇ ನೆಡ್ತಾರೆ.
ಇಲ್ಲಿ ನೋಡಿ, ಮನೆಯ ಸೈಡಲ್ಲಿ ಒಂದು ದೊಡ್ಡ ಮರ ಇತ್ತು, ಅದು ಬಿದ್ದಿದೆ. ಬಿದ್ದು ಇಲ್ಲಿ ಬೆಳಕು ಜಾಸ್ತಿ ಬೆಳಕುಂಟು, ಇಲ್ಲದಿದ್ರೆ ಇಷ್ಟು ಕತ್ತಲಿತ್ತು ನೋಡಿ. ಎಕ್ಸಸೈಸ್ ಮಾಡುದು ಮರಕ್ಕೆ ಹತ್ತಿ ಅದು.
ಬಡನೆ ಗೊತ್ತುಂಟು ಇದಕ್ಕೆ. ಬಡ ಮೇಲೆ ಬೇಡ.
ಗುಡ್ಡೆ ತೋಟಕ್ಕೆ ಹೋಗುವ ಇಂಥದ್ದು ಹೂ ಇರ್ತದೆ ನೋಡಿ, ಅದರ ಇದು ಉಂಟು, ಎಂಥದ್ದು ಉಣುಗು ಅದಕ್ಕೆ ಹೇಳುದು.
ಉಣುಗು ಉಣುಗಿಗೆ.
ಉಣುಗು ಈ ದನದ ಮೇಲೆ ಒಂದು ಉಂಟಲ್ಲ, ಒಂದು ದನದ ಮೇಲೆ ಒಂದು ಇರ್ತದೆ ಉಣುಗು ಅಂತ ಹೇಳಿ, ಅದೆಲ್ಲ ಇರ್ತದೆ. ಈ ಹೂವಲ್ಲಿ ಉಣುಗು ಇರ್ತದೆ. ಅದು ನಮಗೆ ಕಚ್ಚಿದುಂಟಲ್ಲ ಭಯಂಕರ ನಂಜಿ ಅಂತ ಹೇಳಿದ್ರೆ ಭಯಂಕರ ನಂಜಿದು.
ಇದುವೇ ನೋಡಿ, ಅದರಲ್ಲಿ ಉಣುಗೆಲ್ಲ ಇರ್ತದೆ. ಆ ದನದ ಮೇಲೆಲ್ಲ ನೋಡಿ ಹೋಗುವಾಗ ಇರ್ತದೆ, ಅದು ಕಾಡಿಗೆ ಹೋಗುವಾಗ ಇರ್ತದೆ ಅದು ದನದ ಮೇಲೆ ಅದುವೇ. ಮತ್ತೆ ಇದು ಎಲೆ ಕಮ್ಯುನಿಸ್ಟ್ ಅಂತ ಹೇಳುದು. ಇದ್ರ ಎಲೆ ಉಂಟಲ್ಲ, ಎಂಥದ್ದು ಎಲ್ರಿಗೂ ಗೊತ್ತಿರ್ಬೋದು, ಕೈಗೆ ಕತ್ತಿ ಎಂಥದ್ದು ತಾಗಿದ್ರೆ ಎಂಥದ್ದು ಪೆಟ್ಟಾದ್ರೆ ಇದನ್ನು ಹೀಗೆ ಫುಲ್ ಜಜ್ಜಿ ನೀರನ್ನು ತಾಗಿಸಿ
ಸ್ವಲ್ಪ ಜಜದ ನೀರನ್ನು ಸ್ವಲ್ಪ ತಾಗಿಸುದು ರಪ್ಪ ನಿಲ್ತದೆ. ಅಂದ್ರೆ ನೋವು ಮಾತ್ರ ಭಯಂಕರ ಆಗ್ತದೆ, ಉರಿ ಬರ್ತದೆ.
ಉರಿ ಬರ್ತದೆ. ಮತ್ತೆ ಇದನ್ನು ತಾಗಿಸಿ ಸಹ ಕುಡಿಬೋದು, ಚಟ್ನಿ ಚಟ್ನಿ ಮಾಡಿ ಪೆಟ್ಟಾದಲ್ಲಿ ತಾಗಿಸ್ಬೋದು.
ಆದ್ರೂ ಕೂಡ ಸತ್ಯ ಹೋಗ್ತದೆ.
ಇದು ಒಂದು ಹಳ್ಳಿ ಮದ್ದು.
ಮೊದಲೆಲ್ಲ ಅಜ್ಜಿ ಹಾಗೆ ಮಾಡ್ತಿದ್ರು.
ಅಜ್ಜಿ ಹಾಗೆ ಮಾಡ್ತಿದ್ರು. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಿ ಆಯ್ತು, ಸ್ವಲ್ಪ ಕೆಲಸ ಇತ್ತು. ಹಾಗೆ ಮತ್ತೆ ಇದು ಎಂತ ಸ್ವಲ್ಪ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿದ್ದು ಸ್ವಲ್ಪ, ಅಂದ್ರೆ ಅಲ್ಲಿ ಆ ಸೈಡ್ ಬೇಡ, ಒಂದು ಸೈಡಲ್ಲಿ ಇಟ್ಟು ಚಂದ ಹೂವಿನ ಗಿಡ ಮಾಡುವ ಅಂತೇಳಿ. ಮತ್ತೆ ಈಗ ಒಂದು ಅಕ್ಕನ ಮಗನಿಗೆ ಒಂದು ವಹಿವಾಟು ಮಾಡುವ ನಾವು ಒಂದು ಹೊಸ ವರ್ಷಕ್ಕೆ ಅಕ್ಕ ಒಂದು ಐಡಿಯಾ ಮಾಡಿದಲ್ಲ, 2 202 ಅಂತ ಬರೆಯೋದು ಬರ್ದಿಟ್ಟಿದ್ದಾಳೆ. 5 ಬರ್ತದಲ್ಲ, ಅದನ್ನು ಕೈಗೆ ಪೇಂಟ್ ಹಾಕಿ ಹಚ್ಚಿ ಹಾಕಿಸುವ ಅಂತ ಕೈಗೆ. ಹಾಗೆ ಅಲ್ಲಿ ಪೇಂಟ್ ಕೊಟ್ಟು ಅವಳು ರೆಡಿ ಮಾಡಿದಾಳೆ. ನಾವು ನೋಡುವ ಹೇಗೆಲ್ಲ ಪೇಂಟ್ ಕೊಟ್ಟು ಹೇಗೆಲ್ಲ ಅವನ ಕೈ ಹಚ್ಚಿ ಬರ್ತದ ಇಲ್ವಾ ಅಂತೇಳಿ.
ಆಗ್ಲಿಲ್ಲ.
ಆಗ್ಲಿಲ್ಲ, ಆಗ್ತದೆ ಈಗ.
ಇವಾಗ ಸ್ಕೂಲಲ್ಲಿ ಇದೆಲ್ಲ ಉಂಟು.
ಉಂಟಾ?
ಹಾ, ಬುಕ್ಕಿಗೆ ಹಾಕ್ಲಿಕ್ಕೆ.
ಕೈಗೆ ಸರಿಯಾಗಿ
ಹ್ಮ್.
ಎಂತ?
ಅಂತ ಮರದ ಬೇರು.
ಕೂಲಲ್ಲಿ ಎಂತ ಅಂತ?
ಸ್ಕೂಲಲ್ಲಿ ಈಗ ಕೈಗೆ ಹಾಕಿ ನೀನು ಹಾಕ್ಲೇ ಇಲ್ಲ ಟೀಚರ್. ಇದು ಬರ್ಬೋದಲ್ಲ ಅಚ್ಚಿ?
ಬರ್ಬೋದು.
ಇನ್ನು ಹಾಕಿಲ್ಲ, ಇನ್ನು ಕಾಯಿಗೆ ಬೇಯ್ತಾ.
ಡ್ರೈ ಆತ ರೆಡಿ ಮಾಡು ನಂದು.
ಹ್ಮ್. ಒಂದು ನಿಮಿಷ, ಒಂದು ನಿಮಿಷ, ಕಾಣುದಿಲ್ಲ ಕಾಣುದಿಲ್ಲ.
ಆಯ್ತಾ? ಇವನು ಅರ್ಜೆಂಟ್ ಮಾಡ್ತಾನೆ.
ಕೈ ಸರಿ ಇಡು ಅದು.
ಆಯ್ತಾ?
ಆಯ್ತಾ?
ಆ.
ಇದೆಂತದ?
<laughs>
ಕೈ ಇಡ. ಇದು ಎಂತದ? ಎಲ್ಲಿ ಉಂಟ ಇದು? ಹ? ಐದೆಲ್ಲಿ ಉಂಟು?
ಇವನದು ವಹಿವಾಟು ಆಗುದಿಲ್ಲ. ಇವನು ಕೈಗೆ ಪೇಂಟ್ ಹಾಕಿ ಹಚ್ಚಿ ಗಟ್ಟಿ ಒತ್ತುದೇ ಇಲ್ಲ ಅವನು, ಸ್ವಲ್ಪ ಒತ್ತಿ ತೆಗಿತಾನೆ. ಇದೊಂದು ಹೊಸ ವರ್ಷಕ್ಕೆ ಒಂದು ಹೊಸ ವರ್ಷಕ್ಕೆ ಕೈ ಹಾಕಿ ಒಂದು ಸರಿ ಮಾಡುವ ಅಂತೇಳಿ ಒಂದು ಎಡವಟ್ಟಾಗಿ ಹೋಯ್ತು.
ತಿನ್ಲಿಕ್ಕುಂಟು, ಈಗ ತಿನ್ಲಿಕ್ಕುಂಟು. ಚಿಲ್ಲಿ
ಅದೆಲ್ಲ ಹೋಗ್ತದೆ.
ಅದು ಮತ್ತೆ ಇದು ಇರ್ಬಾರ್ದಲ್ಲ, ಉಪ್ಪು ಹಾಕಿ.
ಉಪ್ಪು ಹಾಕಿ ತಿನ್ಲಿಕ್ಕೆ ಕಾಯ್ತಾ ಕೂತ್ಕೊಂಡಿದ್ದಾನೆ.
ಬೀಜ ತಿಂದು ಅದೇ ಅಭ್ಯಾಸ ಆಗಿ ಹೋಗಿದೆ.
ಬೇಗ ಪೈನಾಪಲ್.
ಸಾಲ್ಟ್ ಹಾಕ್ಬೇಕು ಅದಕ್ಕೆ.
ತೋಟಕ್ಕೆ ಬೇಕು ಅದಕ್ಕೆ.
ನೋಡಿ, ಸ್ಟ್ರಾಬೆರಿ ತಂದದ್ದು. ಜ್ಯೂಸ್ ಕಾಣ್ತದೆ.
ಕರೆಂಟ್ ಹೋಗಿದೆ.
ಕರೆಂಟ್ ಹೋಗಿದೆ. ಜ್ಯೂಸ್ ಎಂತಾದ್ರೂ ಮಾಡುವ ಅಂತೇಳಿ. ಇಷ್ಟು ಇದ್ರಲ್ಲಿ ಎರಡಿತ್ತು, ಎರಡು ತಿಂದಾಯ್ತು. ಹುಳಿ ಹುಳಿ ಇದು ಈ ರೀತಿ ಉಂಟು ನೋಡಿ. ರೇಟ್ ಜಾಸ್ತಿ ಇದಕ್ಕೆ. ನೋಡಿ, ಇವತ್ತು ಹೊಸ ವರ್ಷಕ್ಕೆ ಸ್ವಲ್ಪ ಗಮ್ಮತ್ ಮಾಡುವ ಅಂತೇಳಿ. ಹಾಗೆ ಇದು ಎಂತ ಗೊತ್ತುಂಟ, ಇದು ಶಾವಿಗೆ, ಅದರಲ್ಲಿ ಧೂಳೆಲ್ಲ ಇರ್ತದೆ, ಅದಕ್ಕೆ ಹೀಗೆ ತೊಳೆದು ಅದನ್ನು ಫ್ರೈ ಮಾಡಿದಮ್ಮ ತುಪ್ಪದಲ್ಲಿ. ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿದ್ವಿ. ಪಾಯಸ ಮಾಡುವ ಅಂತ. ನಮಗೆ ಇಷ್ಟವಾದ ಪಾಯಸ ದಾಲಿದ ಪಾಯಸ. ಅಮ್ಮನಿಗೆ ಶಾವಿಗೆದು ಇಷ್ಟ, ಅಮ್ಮ ಮತ್ತೆ ದಾಲಿದ್ದೆ ಮಾಡುದು. ದಾಲನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದಾರೆ, ಕಡಲೆಬೇಳೆಯ ಪಾಯಸ. ನಮಗೆ ಚಿಕನ್ ಕರಿಗೆ ಮೆಣಸು ಬೇಕಿತ್ತು, ಇಲ್ಲಿ ಆಗಿದೆ, ಹಾಗೆ ತೆಗೆಯುವ ಅಂತೇಳಿ ನೋಡಿದ್ದು. ಇದು ಖಾರ ಉಂಟಲ್ಲ?
ಖಾರ ಉಂಟು, ಭಯಂಕರ ಖಾರ ಉಂಟು. ಇಲ್ಲದ್ರೆ ಉಂಟಲ್ಲ, ಅದು ಹಣ್ಣಾಗಿ ಹೋಗ್ತದೆ ಅಲ್ಲ, ಅದು ಸ್ವಲ್ಪ ತೆಗೆಯುವ ಅಂತ.
ಹಸಿ ಮೆಣಸು ಚಿಕನ್ ಮಾಡಲಿಕ್ಕೆ.
ಗೀ ರೈಸ್ ಮಾಡುವ ಅಂತಂದು ಇವತ್ತು.
ಹಾಗೆ ಗೀ ರೈಸ್
ತೆಗಿಲಿಕ್ಕೆ ಭಯಂಕರ ಗಟ್ಟಿ ಉಂಟು ಇದು. ಇದನ್ನು ಕತ್ತಿಯಲ್ಲಿ ಕೊಯ್ಯುವ ಅಂತ ಉಂಟಷ್ಟೇ. ಇದರಲ್ಲಿ ಫಸ್ಟ್ ಆಗಿದೆ, ಹಾಗೆ ಇದನ್ನು ತೆಗೆಯುವ.
ನೋಡಿ, ಇದೆಲ್ಲ ಅದೇ ಗಿಡ.
ನೋಡಿ ಎಷ್ಟು ಮೆಣಸು.
ನಮಗೆ ಸ್ವಲ್ಪ ಸಾಕು, ಸ್ವಲ್ಪ ದೊಡ್ಡ ಮಗಳಿಗೆ ತಗೊಂಡು ಹೋಗ್ಲಿಕ್ಕೆ ಮನೆಗೆ.
ಇದು ಕುಮಟೆ ಮೆಣಸ.
ಹಾ, ಇದು ಕೆಂಪು ಮೆಣಸು.
ಅದು ಯಾವುದು ಈಗದ್ದು ಚಟ್ಟೆ?
ಅದು ಖಾರದು ಊರಿನ ಮೆಣಸು ನೋಡಿ. ಇದು ಖಾರ ಇಲ್ಲ.
ಇದು
ಊರಿದ್ದು ಭಯಂಕರ ಖಾರ ಆಯ್ತು, ಚಿಕ್ಕದಿದ್ದು ಕೂಡ. ಇದು ಖಾರ ಇಲ್ಲ.
ಚಿಕ್ಕಿ ಚಿಕ್ಕಿ ಮಣ್ಣನ್ನೆಲ್ಲ ಮಾಡಿಕೊಂಡು. ಇದು ನೋಡಿ ಬಾಳೆಗೊನೆ ಎಷ್ಟು ಹಣ್ಣಾಗಿದೆ, ತಿಂದು ಖಾಲಿ ಆಗಿದೆ, ಆದ್ರೂ ನೋಡಿ ಇಷ್ಟು ಬಾಕಿ ಆಗಿದೆ, ಜಾಸ್ತಿ ಹಣ್ಣಾಗಿದೆ.
ಜಾಸ್ತಿ ಚೆನ್ನಾಗಿದೆ. ಇದೊಂದು ಇದು ಎಂತದು ಬೂದಿದು ಅಂದ್ರೆ ಮೈಸೂರು ಉಂಟಲ್ಲ, ಮೈಸೂರು ಬಾಳೆಹಣ್ಣು, ಅದೇ ರೀತಿ ಇದು.
ಹಾಗೆ ಇದರದ್ದು ಒಂದು ಸ್ನಾಕ್ಸ್ ಮಾಡ್ಲಿಕ್ಕೆ.
ಮತ್ತೆ ಅದು ಅಲ್ಲಿ ಒಂದು ಉಂಟು, ಖಾಲಿಯಾಗಿದೆ.
ಈಚೆ ಒಂದು ನೋಡಿ, ಇದು ಸಹ ಖಾಲಿ ಉಂಟು. ಮನೆಯೊಳಗೆ ಸಹ ಇಟ್ಟಿದ್ದೇವೆ ಬಾಳೆಗೊನೆ ನೋಡಿ. ಅದದ್ದೆಲ್ಲ ವೇಸ್ಟ್ ಆಗುದಕ್ಕೆ ಸ್ನಾಕ್ಸ್ ಮಾಡುದಂತ. ಇದು ನೋಡಿ ನೊಣ ಎಲ್ಲ ಬಂದಿದೆ, ಓಡ್ತಾ ಉಂಟು ನೊಣ.
ಚಿಕನ್ ಅದು ಅದು ಪೂರ್ತಿ ಹಾಳಾಗುದು.
ಚಿಕ್ಕ ಚಿಕ್ಕ ನೊಣ ಇಲ್ಲಿ ಮನೆಯೊಳಗೆ ನೋಡಿ, ಇಲ್ಲಿ ಸಹ ನೊಣ ಬಿಡುದಿಲ್ಲ, ಓಡಿ ಬಂದಿದೆ ಅಲ್ಲಿಂದ. ನೋಡಿ, ನಾನು ಉಪ್ಪಿನಕಾಯಿ ತಿಂದು ಮುಗಿಸಿದ್ದು ನೋಡಿ. ಅಂದ್ರೆ ತಿಂದದಂತ ಹೇಳಿದ್ರೆ ಊಟಕ್ಕೆ ಆಗುವಾಗ ಎಷ್ಟು ತಿಂದು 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 ಖಾಲಿ ಆದದ್ದು. ಬಂದ ತಿಂದೆ, ಚಂದ ಹೊರಗೆ ಬಂತು ನೋಡಿ.
ಅದು ತಿಂದು ಬೇಡ ಅಂತ ಹೇಳುದು.
ಫುಲ್ ಜಾಸ್ತಿ ಆಗಿದೆ ತಿಂದದ್ದು. ಅಂದ್ರೆ ಜಾಸ್ತಿ ತಿಂದ್ರೆ ಹಾಗೆ ಇಲ್ಲೆಲ್ಲ ಬಿದ್ದಿದೆ. ಇನ್ನಿದು ನಿಲ್ಬೇಕಾದ್ರೆ ಕ್ರೀಮ್ ಅಷ್ಟೇ, ಕ್ರೀಮ್ ಹಾಕಿ ಸರಿ ಮಾಡುದು. ತಿನ್ನುವ ಅಂತ ಅನಿಸ್ತದೆ ಟೇಸ್ಟ್ ಜಾಸ್ತಿ. ಸ್ವಲ್ಪ ತಿಂದ್ರೆ ಎಂತ ಆಗುದಿಲ್ಲ, ಕಂಟಿನ್ಯೂಸ್ ಮಧ್ಯಾಹ್ನ ರಾತ್ರಿ ಮಧ್ಯಾಹ್ನ ರಾತ್ರಿ ತಿಂದದ್ದೇ ತಿಂದದ್ದು. ಇನ್ನೂ ಸಹ ಒಂದು ಅರ್ಧ ಬಾಟಲ್ ಉಂಟು. ನಾವು ಇಲ್ಲಿ ನಮ್ಮದೆಲ್ಲ ಇಲ್ಲಿ ರೆಡಿ ಆಗಿದೆ. ಇನ್ನು ಊಟ ಆಗ್ಬೇಕು. ಈ ರೈಸಿಗೆ ಸ್ವಲ್ಪ ಚಿಕನ್ ಗ್ರೇವಿ ಬೇಯ್ತಾ ಉಂಟು. ಹಾಗೆ ಊಟ ಮಾಡಿದ ನಂತರ ಅಲ್ಲಿ ಗಾರ್ಡನ್ ಉಂಟಲ್ಲ, ಆಗ ಕ್ಲೀನ್ ಮಾಡಿದೆ, ಆಗ ವಾಪಸ್ ಕ್ಲೀನ್ ಮಾಡ್ಲಿಕ್ಕೆ ಉಂಟು, ಸರಿ ಆಗ್ಲಿಲ್ಲ. ಇನ್ನು ಕೂಡ ಹುಲ್ಲೆಲ್ಲ ಬಂದಿದೆ. ಹಾಗೆ ಇವತ್ತಿನ ವ್ಲಾಗ್ ಅನ್ನು ಮುಗಿಸೋದು. ಎಲ್ರಿಗೂ ಈ ಹೊಸ ವರ್ಷದಲ್ಲಿ ಒಳ್ಳೇದಾಗ್ಲಿ, ಎಲ್ಲರ ಕನಸು ಕೂಡ ನನಸಾಗ್ಲಿ, ಯಾವ್ದೆಲ್ಲ ಕನಸೆಲ್ಲ ಇಟ್ಕೊಂಡಿರ್ತೀರಿ ಅದೆಲ್ಲ ಕನಸೆಲ್ಲ ನನಸಾಗ್ಲಿ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಮಾತಾಡುವಲ್ಲ, ನಮ್ಗೆ ಸ್ವಲ್ಪ ಕೆಲಸ ಆಗಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.